ಕೇಂದ್ರ ಸರ್ಕಾರ ವಾಹನ ಸವಾರರಿಗೆ ಬಿಗ್ ಶಾಕ್ ನೀಡಿದೆ. ಟೋಲ್ ಶುಲ್ಕ ಬಾಕಿ ಇದ್ರೆ ಎನ್ಒಸಿ ಸಿಗೋದಿಲ್ಲ. ಟೋಲ್ ಅನುಸರಣೆಗಾಗಿ ಕೇಂದ್ರ ಸರ್ಕಾರ ಟೋಲ್ ರೂಲ್ಸ್ ಬಿಗಿ ಮಾಡಿದ್ದು, ಈ ಕುರಿತು ಇಲ್ಲಿದೆ ವಿಶೇಷ ವರದಿ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ ಅನುಸರಣೆಗಾಗಿ ನಿಯಮಗಳನ್ನ ಬಿಗಿಗೊಳಿಸಿದೆ. ಟೋಲ್ ಬಾಕಿ ಪಾವತಿಸದ ವಾಹನಗಳಿಗೆ ಆಕ್ಷೇಪಣೆ ರಹಿತ ಪ್ರಮಾಣ ಪತ್ರಗಳು, ಫಿಟ್ನೆಸ್ ಪ್ರಮಾಣ ಪತ್ರಗಳು ಮತ್ತು ರಾಷ್ಟ್ರೀಯ ಪರವಾನಗಿಗಳು ಸೇರಿದಂತೆ ಪ್ರಮುಖ ನೋಂದಣಿ ಮತ್ತು ಪರವಾನಗಿ ಸಂಬಂಧಿತ ಸೇವೆಗಳನ್ನ ನಿರಾಕರಿಸಲಾಗುವುದು ಎಂದು ಘೋಷಿಸಿದೆ. ತಿದ್ದುಪಡಿ ಮಾಡಿದ ನಿಯಮಗಳ ಅಡಿಯಲ್ಲಿ ಸರ್ಕಾರವು ಪಾವತಿಸದ ಬಳಕೆದಾರ ಶುಲ್ಕದ ಔಪಚಾರಿಕ ವ್ಯಾಖ್ಯಾನವನ್ನ ಪರಿಚಯಿಸಿದೆ. ಇದು ರಾಷ್ಟ್ರೀಯ ಹೆದ್ದಾರಿ ಪ್ರದೇಶದ ಬಳಕೆಗೆ ಟೋಲ್ ಶುಲ್ಕಗಳನ್ನ ಸೂಚಿಸುತ್ತೆ. ಅಲ್ಲಿ ಎಲೆಕ್ಟ್ರಾನಿಕ್ ಟೋಲ್ ಕಲೆಕ್ಷನ್ ವ್ಯವಸ್ಥೆಯನ್ನ ವಾಹನದ ಚಲನೆಯನ್ನ ದಾಖಲಿಸಲಾಗಿದೆ. ಆದ್ರೆ ರಾಷ್ಟ್ರೀಯ ಹೆದ್ದಾರಿ ಕಾಯ್ದೆ 1956ರ ಪ್ರಕಾರ ಅನ್ವಯವಾಗುವ ಶುಲ್ಕವನ್ನ ಸ್ವೀಕರಿಸಿಲ್ಲ. ಹೊಸ ನಿಬಂಧನೆಗಳು ಟೋಲ್ ಬಾಕಿಗಳನ್ನ ನೇರವಾಗಿ ಅಗತ್ಯ ವಾಹನ ಸೇವೆಗಳಿಗೆ ಜೋಡಿಸುತ್ತವೆ. ನಿಯಮಗಳ ಪ್ರಕಾರ ಬಾಕಿ ಇರುವ ಎಲ್ಲಾ ಟೋಲ್ ಶುಲ್ಕಗಳ ತೆರವುಗೊಳಿಸದ ಹೊರತು ವಾಹನ ಮಾಲೀಕತ್ವದ ವರ್ಗಾವಣೆಗೆ ಅಥವಾ ವಾಹನವನ್ನ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಸ್ಥಳಾಂತರಿಸಲು ಎನ್ಒಸಿ ನೀಡಲಾಗೋದಿಲ್ಲ. ವಾಣಿಜ್ಯ ವಾಹನಗಳ ವಿಷಯದಲ್ಲಿ ರಾಷ್ಟ್ರೀಯ ಪರವಾನಗಿಯನ್ನ ಬಯಸುವ ಅರ್ಜಿದಾರರು ವಾಹನದ ವಿರುದ್ಧ ಯಾವುದೇ ಪಾವತಿಸದ ಟೋಲ್ ಶುಲ್ಕಗಳು ಬಾಕಿ ಉಳಿದಿಲ್ಲ ಎಂದು ಖಚಿತಪಡಿಸಿಕೊಳ್ಳುವುದು ತಿದ್ದುಪಡಿಗಳ ಮೂಲಕ ಕಡ್ಡಾಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ವರದಿ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು KannadigaraPrathidhwani.